ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತಿನ ಕ್ಲಾಸಲ್ಲಿ UNESCO World Heritage Sites of India ಅಂದರೆ ಭಾರತದ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳ ಬಗ್ಗೆ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟ್ ಹಾಗಾದರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಂದರೆ ಯುನೆಸ್ಕೋದ ವಿಶ್ವ ಪರಂಪರೆ ತಾಣಗಳಲ್ಲಿ ಭಾರತದಲ್ಲಿ ಎಷ್ಟು ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳಿವೆ ಅಂದರೆ ಅವು ಒಟ್ಟು ನಲವತ್ನಾಲ್ಕು ವಿಶ್ವ ಪರಂಪರೆ ತಾಣಗಳು ಭಾರತದಲ್ಲಿವೆ. ಅದರಲ್ಲಿ ಅಂದರೆ ನಲವತ್ನಾಲ್ಕು ವಿಶ್ವ ಪರಂಪರೆ ತಾಣಗಳಲ್ಲಿ ಮೂವತ್ತಾರು ಸಾಂಸ್ಕೃತಿಕ ಪರಂಪರೆ ತಾಣಗಳಾಗಿವೆ, ಅಂದರೆ ಕಲ್ಚರಲ್ ಹೆರಿಟೇಜ್ ಸೈಟ್ಸ್. ಏಳು ನೈಸರ್ಗಿಕ ಪರಂಪರೆ ತಾಣಗಳು ಅಂದರೆ ನ್ಯಾಚುರಲ್ ಹೆರಿಟೇಜ್ ಸೈಟ್ಸ್, ಒಂದು ಮಿಶ್ರ ಪರಂಪರೆ ತಾಣಗಳು ಅಂದರೆ ಮಿಕ್ಸ್ಡ್ ಹೆರಿಟೇಜ್ ಸೈಟ್ಸ್. ಹಾಗಾದರೆ ಒಟ್ಟು ನಲವತ್ನಾಲ್ಕು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಂದರೆ ಒಟ್ಟು ನಲವತ್ತು ನಾಲ್ಕು ಭಾರತ್ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳು ಭಾರತದಲ್ಲಿವೆ. ಅಂದರೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಟಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು ನಲವತ್ತ್ನಾಲ್ಕು ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳು ಭಾರತದಲ್ಲಿವೆ. ಅವು ಯಾವ್ಯಾವು ಅಂತ ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ನೋಡಿ, ಈ ಸ್ಲೈಡಲ್ಲಿ ನಾವು ಯುನೆಸ್ಕೋ ವೆಬ್ಸೈಟಿಂದ ತೊಗೊಂಬಂದಿರೋದು ಕಂಟೆಂಟ್ ಆಗಿದೆ ಇದು. ಅಂದರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕನ್ಸ್ ಕನ್ವೆನ್ಷನ್ ಅಂದರೆ ಒಟ್ಟು ಭಾರತದಲ್ಲಿ ನಲವತ್ತ್ನಾಲ್ಕು ಟಿಲ್ ಎರಡು ಸಾವಿರದ ಇಪ್ಪತ್ತೈದರ ತನಕ ನಲವತ್ತ್ನಾಲ್ಕು properties inscribed of the World Heritage List ಅಂದರೆ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳು ಭಾರತದಲ್ಲಿ ಒಟ್ಟು ನಲವತ್ತ್ನಾಲ್ಕು ಪರಂಪರೆ ತಾಣಗಳಿವೆ ಅಂತ. ಇದು ಯುನೆಸ್ಕೋದ ಅಫಿಷಿಯಲ್ ವೆಬ್ಸೈಟಿಂದ ನಾನು ತೊಗೊಂಬಂದಿರೋ ಕಂಟೆಂಟ್ ಆಗಿದೆ. ನಾವು ಈ ಟೇಬಲಲ್ಲಿ list of UNESCO World Heritage Sites in India ಅಂದರೆ ಭಾರತದ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳ ಪಟ್ಟಿಯನ್ನು ಕಾಣಬಹುದಾಗಿದೆ. ಅಂದರೆ ಒಟ್ಟು ಭಾರತದಲ್ಲಿ ಎಷ್ಟು ವಿಶ್ವ ಪರಂಪರೆ ತಾಣಗಳು ಇವೆ ಅಂತಂದರೆ ಒಟ್ಟು ನಲವತ್ತ್ನಾಲ್ಕು. ಹಾಗಾದರೆ ನಾವು ಈ ಟೇಬಲಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಟಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳ ಪಟ್ಟಿಗಳನ್ನು ನೋಡಬಹುದು. ಹಾಗಾದರೆ ಮೊದಲನೇದು ವಿಶ್ವ ಪರಂಪರೆ ತಾಣಗಳ ಪಟ್ಟಿ ಸೇರ್ಪಡೆಯಾದದ್ದು ಯಾವುದು ಅಂದರೆ ಅದು ಅಜಂತಾ ಕೇವ್ಸ್, ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ. ಯಾವ ಸ್ಥಳ ಅಂತಂದರೆ ಅದು ಮಹಾರಾಷ್ಟ್ರದಲ್ಲಿ ನಾವು ಕಾಣಬಹುದು. ಯಾವುದು? ಅಜಂತಾ ಗುಹೆಗಳು. ಹಾಗಾದರೆ ಈ ಎಲ್ಲೋರ ಗುಹೆಗಳು ಕೂಡ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಮಹಾರಾಷ್ಟ್ರದಲ್ಲಿ ಕಾಣಬಹುದಾಗಿದೆ. ಮೂರನೇದು ಮತ್ತು ನಾಲ್ ಅಂದರೆ ನಾಲ್ಕನೇದು ಆಗ್ರಾ ಕೋಟೆ ಮತ್ತು ತಾಜ್ ಮಹಲ್, ಇವು ಕೂಡ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ಇವನ್ನ ಅಂದರೆ ಆಗ್ರಾ ಕೋಟೆ ಮತ್ತು ತಾಜ್ ಮಹಲನ್ನು ಉತ್ತರ ಪ್ರದೇಶದ ಆಗ್ರಾದಲ್ಲಿ ನಾವು ಕಾಣಬಹುದಾಗಿದೆ. ಹಾಗಾದರೆ ಐದನೇದು ಯಾವುದಂದ್ರೆ ಅದು ಕೊನಾರ್ಕ್ ಕೊನಾರ್ಕ್ನ ಸೂರ್ಯ ದೇವಾಲಯ, ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ಇದು ಒಡಿಸ್ಸಾದಲ್ಲಿ ನೋಡ್ಬೋದು. ಹಾಗಾದರೆ ಈ ಟೇಬಲ್ನಲ್ಲಿ ಆರನೇದು ಯಾವುದಿದೆ ಅಂದರೆ ಅದು group of monuments at Mahabalipuram, ಅಂದರೆ ಮಹಾಬಲಿಪುರಂನ ಸ್ಮಾರಕಗಳ ಸಮೂಹ, ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೇರ್ಪಡೆ. ಎಲ್ಲಿ ಕಾಣ್ಬೋದು ಅಂದರೆ ತಮಿಳುನಾಡಿನಲ್ಲಿ. ನೆಕ್ಸ್ಟ್ ಏಳನೇದು ಯಾವುದಂದರೆ ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೇರ್ಪಡೆ. ಅದಕ್ಕೆ ಯುನೆಸ್ಕೋ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ. ನೆಕ್ಸ್ಟ್ ಎಂಟನೇದು ರಾಜಸ್ಥಾನದ ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್, ಅಂದರೆ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸೇರ್ಪಡೆ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ. ನೆಕ್ಸ್ಟ್ ನೆಕ್ಸ್ಟ್ ಅಸ್ಸಾಂನ ಮಾನಸ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ, ಅಂದರೆ ಅಸ್ಸಾಂನ ಮಾನಸ ವನ್ಯಜೀವಿ ಅಭಯಾರಣ್ಯ, ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ. ನೆಕ್ಸ್ಟ್ ಹತ್ತನೇದು ಯಾವುದಂದ್ರೆ ಅದು churches and convents of Goa, ಅಂದರೆ ಗೋವಾದ ಚರ್ಚ್ಗಳು ಮತ್ತು ಕಾನ್ವೆಂಟ್ಗಳು, ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವಿಶ್ವ ಪರಂಪರಾ ತಾಣ ಪಟ್ಟಿಗೆ ಸೇರ್ಪಡೆ. ನೆಕ್ಸ್ಟ್ ಹನ್ನೊಂದನೇದು ಯಾವುದಂದ್ರೆ ಅದು ಖಜುರಾಹೋಗಳ ಸ್ಮಾರಕಗಳ ಸಮೂಹ, ಖಜುರಾಹೋ ಗ್ರೂಪ್ ಆಫ್ ಮೊಮೆಂಟ್ಸ್, ಅಂದರೆ ಮಧ್ಯಪ್ರದೇಶದಲ್ಲಿ ಕಾಣಬಹುದು. ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ಹನ್ನೆರಡನೇದು ಭಾಳ ಇಂಪಾರ್ಟೆಂಟು, ಹಂಪಿ ಹಂಪಿಗಳ ಹಂಪಿಯಲ್ಲಿರುವ ಸ್ಮಾರಕಗಳ ಸಮೂಹ, group of monuments of at Hampi ಅನ್ ಇದು ಕರ್ನಾಟಕದಾಗಿದೆ. ಯಾವುದು? ಹಂಪಿ ನಾವು ಕರ್ನಾಟಕದಲ್ಲಿ ಕಾಣ್ಬೋದು. ಹಾಗಾಗಿ ಇದು ಭಾಳ ಇಂಪಾರ್ಟೆಂಟು. ಅಂದರೆ ಯಾವ ವರ್ಷ ಅಂತಂದು ಭಾಳ ಇಂಪಾರ್ಟೆಂಟ್. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಂಪಿಗಳ ಸ್ಮಾರಕ ಸಮೂಹವನ್ನು ವಿಶ್ವ ಪರಂಪರಾ ತಾಣ ಪಟ್ಟಿಗೆ ಸೇರ್ಪಡೆಯಾಯಿತು. ಮತ್ತು ಅದೇ ವರ್ಷ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಗ್ರಾದ ಫತೇಪುರ್ ಸಿಕ್ರಿಯನ್ನು ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ಮತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎಲಿಫೆಂಟ ಗುಹೆಗಳು ಮಹಾರಾಷ್ಟ್ರದಲ್ಲಿ ಕಾಣ್ಬೋದು ಮತ್ತು ಗ್ರೇಟ್ ಲಿವಿಂಗ್ ಟೆಂಪಲ್ಸ್ ಅಂದರೆ ತಮಿಳುನಾಡಲ್ಲಿ ಕಾಣ್ಬೋದು ಮತ್ತು ಪಟ್ಟದಕಲ್ಲಿನ ಸ್ಮಾರಕಗಳ ಸಮೂಹ ಅಂದರೆ ಇದು ಕರ್ನಾಟಕದಲ್ಲಿರುವ ಪಟ್ಟದಕಲ್ಲಿನ ಸ್ಮಾರಕಗಳ ಸಮೂಹ ಮತ್ತು ಸುಂದರ್ಬನ್ಸ್ ಅಂದರೆ ಪಶ್ಚಿಮ ಬಂಗಾಳ ನೋಡ್ಬೋದು. ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನವನ್ನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ಟೇಬಲ್ ನೋಡೋದಾದರೆ ಉತ್ತರಾಖಂಡ್ನ ನಂದಾದೇವಿ ಮತ್ತು Valley of Flowers national parks ಇವುಗಳನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಎರಡು ಸಾವಿರದ ಐದರಲ್ಲಿ ವಿಶ್ವ ಪರಂ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಧ್ಯಪ್ರದೇಶದ ಸಾಂಚಿಯ ಬೌದ್ಧ ಸ್ಮಾರಕಗಳನ್ನು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ.
ಮತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ದೆಹಲಿಯಲ್ಲಿರುವ ಹುಮಾಯೂನ್ ಟೂಮ್ ಮತ್ತು ಕುತುಬ್ ಮಿನಾರ್ ಮತ್ತು ಅವುಗಳ ಸ್ಮಾರಕಗಳು, ಅಂದರೆ ಕುತುಬ್ ಮಿನಾರ ಸ್ಮಾರಕಗಳನ್ನು ಯುನೆಸ್ಕೋ ಪರಂಪರೆ ಪಟ್ಟಿಗೆ ಸೇರ್ಪಡೆ. ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಐದು, ಎರಡು ಸಾವಿರದ ಎಂಟರಲ್ಲಿ ಅಂದರೆ ಈ ರೈಲ್ವೇಸ್ ಆಫ್ ಇಂಡಿಯಾ ಅಂದರೆ ಭಾರತದ ಪರ್ವತದ ರೈಲ್ವೆಗಳನ್ನು ಅಂದರೆ ಯಾವ್ಯಾವ ಅಂದರೆ ಡಾರ್ಜಿಲಿಂಗ್, ನೀಲಗಿರಿ ಮತ್ತು ಶಿಮ್ಲಾ, ಕಲ್ಕ ಶಿಮ್ಲಾ. ಅಂದರೆ ಈ ಡಾರ್ಜಿಲಿಂಗ್ ನಾವು ಪಶ್ಚಿಮ ಬಂಗಾಳದಲ್ಲಿ ಕಾಣ್ಬೋದು, ನೀಲಗಿರಿನ ತಮಿಳುನಾಡು ಮತ್ತು ಕಲ್ಕ ಶಿಮ್ಲಾನ ಹಿಮಾಚಲ್ ಪ್ರದೇಶ್. ಅವು ಸೀರೀಸ್ ಆಗಿ ನೋಡಿ, ಡಾರ್ಜಿಲಿಂಗ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೇರ್ಪಡೆ, ನೀಲಗಿರಿ ಎರಡು ಸಾವಿರದ ಐದರಲ್ಲಿ ಸೇರ್ಪಡೆ ಮತ್ತು ಕಲ್ಕ ಶಿಮ್ಲಾ ಪರ್ವತದ ರೈಲ್ವೆಗಳು ಎರಡು ಸಾವಿರದ ಎಂಟರಲ್ಲಿ ಸೇರ್ಪಡೆ. ಇವೆಲ್ಲ ಪರ್ವತದ ರೈಲ್ವೆ ಮಾರ್ಗವಾಗಿದೆ, ಡಾರ್ಜಿಲಿಂಗ್, ನೀಲಗಿರಿ ಮತ್ತು ಕಲ್ಕ ಶಿಮ್ಲಾ. ಮತ್ತು ಇವುಗಳನ್ನು ಅನುಕ್ರಮವಾಗಿ ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಕಾಣಬಹುದಾಗಿದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು ಯಾವುದಂತಂದ್ರೆ ಅದು Mahabodhi temple complex at Bodh Gaya, ಅಂದರೆ ಬಿಹಾರದಲ್ಲಿರುವ ಬೋಧ್ ಗಯಾದಲ್ಲಿನ ಮಹಾಬೋಧಿ ದೇವಾಲಯ ಸಂಕೀರ್ಣವನ್ನು ಎರಡು ಸಾವಿರದ ಎರಡರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ನೆಕ್ಸ್ಟು ಮಧ್ಯಪ್ರದೇಶದ ಬಿಂಬಿಟಿಕಾ ರಾಕ್ ಶೆಲ್ಟರ್, ಇದು ಎರಡು ಸಾವಿರದ ಮೂರರಲ್ಲಿ ಸೇರ್ಪಡೆ. ನೆಕ್ಸ್ಟ್ ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸೇರ್ಪಡೆಯಾಗಿದೆ. ಅವು ಯಾವ್ಯಾವ ಅಂತಂದರೆ ಮಹಾರಾಷ್ಟ್ರದಲ್ಲಿರುವ ಛತ್ರಪತಿ ಶಿವಾಜಿ ಟರ್ಮಿನಲ್ಲು ಮತ್ತು ಗುಜರಾತ್ನಲ್ಲಿರುವ ಚಂಪೇನರ್ ಪಾವಗಢ್ ಆರ್ಕಿಯಾಲಜಿಕ್ ಅಂದರೆ ಚಂಪೇನರ್ ಪಾವಗಢ್ ಪುರಾತತ್ವ ಪಾರ್ಕ್ ಅನ್ನು ಎರಡು ಸಾವಿರದ ನಾಲ್ಕರಲ್ಲಿ ಯುನೆಸ್ಕೋ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ದೆಹಲಿಯಲ್ಲಿರುವ ಕೆಂಪು ಕೋಟೆಯನ್ನು ಎರಡು ಸಾವಿರದ ಏಳರಲ್ಲಿ ವಿಶ್ವ ಪರಂಪರಾ ತಾಣ ಪಟ್ಟಿಗಳಿಗೆ ಸೇರ್ಪಡೆ. ನೆಕ್ಸ್ಟ್ ರಾಜಸ್ಥಾನದಲ್ಲಿರುವ ಜಂತರ್ ಮಂತರ್ ಎರಡು ಸಾವಿರದ ಹತ್ತರಲ್ಲಿ ಸೇರ್ಪಡೆ. ಮತ್ತು ತುಂಬ ಇಂಪಾರ್ಟೆಂಟ್, ಎರಡು ಸಾವಿರದ ಹನ್ನೆರಡರಲ್ಲಿ ಪಶ್ಚಿಮ ಘಟ್ಟಗಳನ್ನು ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಲಾಯಿತು. ಇವು ಯಾವ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ನೋಡಿ, ಪಶ್ಚಿಮ ಘಟ್ಟಗಳು ಒಟ್ಟು ಐದು ಆರು ರಾಜ್ಯಗಳಿಗೆ, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು. ಭಾಳ ಇಂಪಾರ್ಟೆಂಟು ಇದು ಪಶ್ಚಿಮ ಘಟ್ಟಗಳು ಕೇಳಿದರೆ ಪರೀಕ್ಷೆಯಲ್ಲಿ. ಹಾಗಾಗಿ ನಾನು ಯಾಕೆ ಟೇಬಲ್ ಕೊಟ್ಟಿದ್ದೆ ಅಂತಂದರೆ ನೆನ್ಪಿಡೋಕ್ಕೆ ಈಸಿ ಆಗುತ್ತೆ, ಹಾಗಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಬ್ರೀಫ್ ವ್ಯೂ, ಈ ಟೇಬಲ್ ವ್ಯೂ ಅಲ್ಲಿ ನಾವು ಯಾವ ವರ್ಷ ಸೇರ್ಪಡೆ ಮತ್ತು ಯಾವ ಹೆಸರುಗಳು ಮತ್ತು ಯಾವ ರಾಜ್ಯದಲ್ಲಿ ಯಾವ ಸ್ಥಳದಲ್ಲಿ ಕಾಣ್ಬೋದು. ಹಾಗಾಗಿ ಇದು ಎಕ್ಸಾಮ್ ವ್ಯೂ ಅಲ್ಲಿ ತುಂಬ important, UNESCO World Heritage Site Sites of India. ಅಲ್ಲಿ ಇಯರ್ ಕೇಳ್ಬೋದು, ಪ್ಲೇಸ್ ಕೇಳ್ಬೋದು, ಹಾಗಾಗಿ ಮ್ಯಾಚ್ the ಫಾಲೋಯಿಂಗಲ್ಲೆಲ್ಲರೂ ಕೇಳ್ಬೋದು. ಪರೀಕ್ಷಾ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಟೇಬಲಲ್ಲಿ ನೋಡೋದಾದರೆ ಮೂವತ್ತನೇ ವಿಶ್ವ ಪರಂಪರೆ ತಾಣ ಯಾವುದಂದ್ರೆ ಅದು ರಾಜಸ್ಥಾನದ ರ ಬೆಟ್ಟ ಕೋಟೆಗಳು ಎರಡು ಸಾವಿರದ ಹದಿಮೂರರಲ್ಲಿ ವಿಶ್ವ ಪರಂಪರೆ ತಾಣಗಳ ಪಟ್ಟಿಗೆ ಸೇರ್ಪಡೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಗುಜರಾತ್ನ ರಾಣಿ ಕಿ ವೀವ್ ಅಂತಂದರೆ ರಾಣಿಯ ಮೆಟ್ಟಿಲು ಬಾವಿಯನ್ನು ಗುಜರಾತಲ್ಲಿ ಕಾಣ್ಬೋದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೇರ್ಪಡೆಯಾಗಿದೆ. ಮತ್ತು ಹಿಮಾಚಲ್ ಪ್ರದೇಶದ Great Himalayan National Park Conservation Area ಅಂದರೆ ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನ ಸಂರಕ್ಷಣಾ ಪ್ರದೇಶವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಸೇರ್ಪಡೆಯಾಗಿದೆ. ಎರಡು ಸಾವಿರದ ಹದಿನಾರರಲ್ಲಿ ಬಿಹಾರದ ನಳಂದದಲ್ಲಿರುವ ನಳಂದ ಮಹಾವೀರದ ಪುರಾತತ್ವ ಸ್ಥಳಗಳು ಮತ್ತು ಸಿಕ್ಕಿಂನ ಕಾಂಚನಗುಂ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಹಾಗೂ ಚಂಡೀಗಢನ ಲೇ ಕ್ಯಾಬ್ಸಿಯರ್ ವಾಸ್ತುಶಿಲ್ಪದ ಕಾರ್ಯ ಅಂದರೆ the architectural work of Le Corbusier ಇವುಗಳನ್ನು ವಿಶ್ವ ಪರಂಪರಾ ಯುನೆಸ್ಕೋ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಗುಜರಾತ್ನಲ್ಲಿರುವ ಐತಿಹಾಸಿಕ ನಗರವಾದ ಅಹಮದಾಬಾದನ್ನು ಯುನೆಸ್ಕೋ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟು ಮಹಾರಾಷ್ಟ್ರದಲ್ಲಿರುವ ವಿಕ್ಟೋರಿಯನ್ ಗೋಥಿಕ್ ಮತ್ತು ಆರ್ಟ್ ಡೆಕೋ ಎನೆಬಲ್ಸ್ ಅಂದರೆ ಮಹಾರಾಷ್ಟ್ರದ ಮುಂಬೈನಲ್ಲಿರುವ Victorian Gothic and Art Deco ensembles of Mumbai ಎರಡು ಸಾವಿರದ ಹದಿನೆಂಟರಲ್ಲಿ ವಿಶ್ವ ಪರಂಪರಾ ತಾಣ ಪಟ್ಟಿಗಳಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜಸ್ಥಾನದ ಪಿಂಕ್ ಸಿಟಿ ಅಂದರೆ ಜೈಪುರ್ ನಗರ ನಾವು ಪಿಂಕ್ ಸಿಟಿ ಅಂತ ಕರಿತೀವಿ. ಹಾಗಾಗಿ ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವ ಪರಂಪರಾ ತಾಣ ಪಟ್ಟಿಗಳಿಗೆ ಸೇರ್ಪಡೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದು ಭಾಳ ಇಂಪಾರ್ಟೆಂಟು. ಅಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾಕತೀಯ ರುದ್ರೇಶ್ವರ ಟೆಂಪಲ್ ಅಂದರೆ ಇದನ್ನು ರಾಮಪ್ಪ ದೇವಾಲಯ ತೆಲಂಗಾಣದಲ್ಲಿ ನಾವು ಕಾಣ್ಬೋದು. ಯಾವುದು? ರಾಮಪ್ಪ ದೇವಾಲಯ, ಕಾಕತೀಯ ರುದ್ರೇಶ್ವರ ರಾಮಪ್ಪ ದೇವಾಲಯವನ್ನು ತೆಲಂಗಾಣದ ರಾಜ್ಯದ ಸಂಬಂಧಿಸಿದೆ. ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. ಮತ್ತು ಇನ್ನೊಂದು ಯಾವುದಂದ್ರೆ ಅದು ಹರಪ್ಪದ, ಗುಜರಾತ್ನಲ್ಲಿರುವ ಹರಪ್ಪದ ಧೋಲಾವೀರ ನಗರದ ಹರಪ್ಪನ್ ಸಿಟಿ ಅಂದರೆ ಗುಜರಾತ್ನಲ್ಲಿ ಗುಜರಾತ್ ರಾಜ್ಯದಲ್ಲಿ ನಾವು ಕಾಣ್ಬೋದು ಯಾವುದು? ಹರಪ್ಪನ್ ನಗರ, ಹರಪ್ಪನ್ ಸಿಟಿ ಅಂದರೆ ಧೋಲಾವೀರನ ಹರಪ್ಪನ್ ಸಿಟಿಯನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶ್ವ ಪರಂಪರಾ ತಾಣ ಪಟ್ಟಿಗಳಿಗೆ ಸೇರ್ಪಡೆಯಾಗಿದೆ. ನೆಕ್ಸ್ಟ್ ಈ ಟೇಬಲ್ ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್, ಯಾಕೆಂದರೆ ಇವು ಇತ್ತೀಚೆಗಿನ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾದ ಸ್ಥಳಗಳಾಗಿವೆ. ಅದು ಯಾವುದಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಂತಿ ನಿಕೇತನ್ ಅಂದರೆ ಎಲ್ಲಿ ನೋಡ್ಬೋದು ನಾವು? ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಕಾಣ ಕಾಣಬಹುದಾದ ಶಾಂತಿ ನಿಕೇತನ್ನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೇರ್ಪಡೆಯಾಗಿದೆ. ಮತ್ತು ಕರ್ನಾಟಕದ ಹೊಯ್ಸಳರ ಪವಿತ್ರ ಮೇಳಗಳು, Sacred Ensembles of the Hoysala, ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಸ್ಸಾಂನ ಅಸ್ಸಾಂ ರಾಜ್ಯದಲ್ಲಿ ಕಾಣಬಹುದಾದ Moidams, the mound burial system of Ahom system ಅಂದರೆ ಮೊಯ್ದಮ್ಸ್ ಅಂತ ಕರಿತೀವಿ. ಇವು ಅಹೋಮ್ ರಾಜವಂಶದ ದಿಬ್ಬಗಳು, ಸಮಾಧಿ ವ್ಯವಸ್ಥೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಯಿತು. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು ಅಂದರೆ Maratha military landscapes of India, ಇವು ಎರಡು ರಾಜ್ಯಗಳಿಗೆ ಸಂಬಂಧಿಸಿದೆ. ಮಹಾರಾಷ್ಟ್ರದಲ್ಲೂ ಕಾಣಬಹುದು ಮತ್ತು ತಮಿಳುನಾಡಿನಲ್ಲೂ ಕಾಣಬಹುದು. ಹಾಗಾಗಿ ಇವು ಎರಡು ರಾಜ್ಯದಲ್ಲಿ ಸಂಬಂಧಪಟ್ಟಿದೆ. ಯಾವುದು? ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು, military landscapes of India, Maratha military landscapes of India. ಇದು ಇತ್ತೀಚಿನ ಯುನೆಸ್ಕೋ ವಿಶ್ವ ಪರಂಪರಾ ತಾಣಗಳ ಪಟ್ಟಿಯಾಗಿದೆ. ಅದು ನಲವತ್ನಾಲ್ಕನೇ. ಹಾಗಾಗಿ ಒಟ್ಟು ಭಾರತದಲ್ಲಿ ನಲವತ್ನಾಲ್ಕು ವಿಶ್ವ ಪರಂಪರಾ ತಾಣಗಳ ಪಟ್ಟಿಗಳಿವೆ. ನೆಕ್ಸ್ಟ್, ಹಾಗಾದರೆ ನಾ ಇವ್ ಇವಾಗ ನಾವು ಟೇಬಲಲ್ಲಿ ನೋಡಿದ್ವಿ ಎಷ್ಟು ವಿಶ್ವ ಪರಂಗ ಪರಂಪರೆ ತಾಣಗಳ ಪಟ್ಟಿಗಳು ಅಂತಂದರೆ ಆ ಸ್ಥಳ ಮತ್ತು ಯಾವ ವರ್ಷ ಸೇರ್ಪಡೆ ಮತ್ತು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ನೋಡಿದ್ವಿ. ನೆಕ್ಸ್ಟ್ ನಾವು ಇನ್ ಡೀಟೇಲಾಗಿ ಒಂದೊಂದೇ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂತಂದರೆ ಡೀಪಾಗಿ ಏನು ಬೇಡ, ಸ್ವಲ್ಪ ಅದರ ಇತಿಹಾಸ ಏನಂತ ನೋಡ್ತಾ ಹೋಗೋಣ, ಯಾಕಂದರೆ ಅದು ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗಿದೆ. ಹಾಗಾದರೆ ಮೊದಲನೇದಾಗಿ ಅಜಂತಾ ಕೇವ್ಸ್, ಇದನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಅಂದರೆ ಭಾರತದ ಮೊದಲ ವಿಶ್ವ ಪರಂಪರಾ ತಾಣಗಳಲ್ಲಿ ಪಟ್ಟಿಗೆ ಸೇರ್ಪಡೆಯಾಗಿದೆ. ಯಾವುದು? ಅಜಂತಾ ಗುಹೆಗಳು. ಇವು ಮಹಾರಾಷ್ಟ್ರದಲ್ಲಿ ನಾವು ಕಾಣಬಹುದಾಗಿದೆ. ಅಂದರೆ ಇದು ಸುಮಾರು ಎರಡನೇ ಶತಮಾನದಿಂದ ಆರುನೂರು ಐವತ್ತನೇ ಶತಮಾನದವರೆಗೂ ಹಿಂದಿನ ಆಗಿದೆ. ಯಾವುದು? ಅಜಂತಾ ಗುಹೆಗಳು. ಇವು ಮಹಾರಾಷ್ಟ್ರ ರಾಜ್ಯದ ಸಂಭಾಜಿನಗರ ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ. ನೋಡಿ, ಈ ಫಿಗರಲ್ಲಿ ನಾವು ಅಜಂತಾ ಗುಹೆಗಳು ಕಾಣಬಹುದು. ಮತ್ತು ಇಲ್ಲಿ ಬೌದ್ಧ ಗುಹೆ ಸ್ಮಾರಕಗಳು ಅಂತಂದರೆ ಬಂಡೆಯಿಂದ ಕತ್ತರಿಸಿದ ಮೂವತ್ತೊಂದನೆಯ ಬೌದ್ಧ ಗುಹೆ ಸ್ಮಾರಕಗಳು, ವರ್ಣಚಿತ್ರಗಳು ಮತ್ತು ಶಿಲ್ಪಕಲೆಗಳು ಅತ್ಯಂತ ಸುಂದರವಾದ ಮೇರುಕೃತಿಗಳನ್ನು ಒಳಗೊಂಡಿದೆ. ಯಾವುದು? ಅಜಂತ ಗುಹೆಗಳು. ಈ ಅಜಂತ ಗುಹೆಗಳನ್ನು ಎರಡು ಹಂತಗಳಲ್ಲಿ ನಿರ್ಮಿಸಲಾಗಿದೆ. ಅದು ಮೊದಲನೇದು ಶಾತವಾಹನರ ಕಾಲದಲ್ಲಿ ಮತ್ತು ಚಕ್ರವರ್ತಿ ಹರಿಸೇನರ ಕಾಲದಲ್ಲಿ. ಅಂದರೆ ಮೊದ ಒಂದನೇ ಶತಮಾನ ಅಂದರೆ ಸುಮಾರು ಇನ್ನೂರ ಮೂವತ್ತರಿಂದ ಇನ್ನೂರ ಇಪ್ಪತ್ತನೇ ಶತಮಾನದ ಕಾಲದಲ್ಲಿ ಶಾತವಾಹನರ ಆಶ್ರಯದಲ್ಲಿ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಎರಡನೇದು ಅಂತಂದರೆ ಚಕ್ರವರ್ತಿ ಹರಿಸೇನ, ಅಂದರೆ ವಾಕಾಟಕ ಸಾಮ್ರಾಜ್ಯ ಚಕ್ರವರ್ತಿ ಹರಿಸೇನನ ಆಳ್ವಿಕೆಯಲ್ಲಿ ಈ ಅಜಂತ ಗುಹೆಗಳನ್ನು ನಿರ್ಮಿಸಲಾಗಿದೆ. ಹಾಗಾದರೆ ಈ ಬೌದ್ಧ ಗುಹೆ ಸ್ಮಾರಕಗಳಲ್ಲಿ ಇಲ್ಲಿ ಬುದ್ಧನ ಕೆತ್ತನೆಗಳಿವೆ. ಅವು ಮುಖ್ಯವಾಗಿ ಬುದ್ಧನ ಜೀವನಕ್ಕೆ ಸಂಬಂಧಿಸಿದ ಕೆತ್ತನೆಗಳು ಮತ್ತು ಶಿಲ್ಪಿಗಳನ್ನು ಹೊಂದಿದೆ. ಅಂದರೆ ಇದರಲ್ಲಿ ಚೈತ್ಯಸ್ ಮತ್ತು ವಿಹಾರಗಳು. ಅಂದರೆ ಚೈತ್ಯಗಳು ಅಂದರೆ ಅವು ಬೌದ್ಧ ಮಠಗಳಾಗಿವೆ. ವಿಹಾರಗಳು ಅಂತಂದರೆ ಅವು ಪೂಜಾ ಸಮ ಪೂಜಾ ಸಭಾಂಗಣಗಳಾಗಿವೆ. ಅವು ಬುದ್ಧನಿಗೆ ಜೀವನಕ್ಕೆ ಸಂಬಂಧಿಸಿದ ಕೆತ್ತನೆಗಳಾಗಿವೆ. ಇದಿಷ್ಟು ಅಜಂತ ಗುಹೆಗಳ ಬಗ್ಗೆ ಮಾಹಿತಿಯಾಗಿದೆ.
ನೆಕ್ಸ್ಟ್ ಎರಡನೇ ವಿಶ್ವ ಪರಂಪರೆ ತಾಣಗಳ ಪಟ್ಟಿ ಯಾವುದಂದ್ರೆ ಅದು ಎಲ್ಲೋರದ ಗುಹೆಗಳು, ಎಲ್ಲೋರಾ ಕೇವ್ಸ್. ಇದನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಈ ಎಲ್ಲೋರ ಕೇವ್ಸ್, ಎಲ್ಲೋರ ಗುಹೆಗಳು ಭಾರತದಲ್ಲಿನ ಪ್ರಸಿದ್ಧ ವಿಶ್ವ ಪರಂಪರಾ ತಾಣವಾಗಿದ್ದು, ಇದು ಔರಂಗಾಬಾದ್ ನಗರ ಅಂತಂದರೆ ಔರಂಗಾಬಾದ್ ನಗರ ಸಮೀಪದಲ್ಲಿರುವ ಮಹಾರಾಷ್ಟ್ರ ರಾಜ್ಯದ ಸಂಭಾಜಿನಗರ ಜಿಲ್ಲೆಯಲ್ಲಿದೆ. ಅಂದರೆ ಮ ಎಲ್ಲಿ ಕಾಣ್ಬೋದು ಅಂತಂದರೆ ಮಹಾರಾಷ್ಟ್ರ ರಾಜ್ಯದ ಸಂಭಾಜಿನಗರ ಜಿಲ್ಲೆಯ ಔರಂಗಾಬಾದ್ ನಗರದಲ್ಲಿ ನಾವು ಕಾಣ್ಬೋದು ಯಾವುದು ಎಲ್ಲೋರ ಗುಹೆಗಳನ್ನು. ಈ ಎಲ್ಲೋರ ಗುಹೆಗಳನ್ನು ಭಾರತೀಯ ಕಲ್ಲಿನ ಕೆತ್ತನೆಗೆ ರಾಕ್ ಕಟ್ ವಾಸ್ತುಶಿಲ್ಪಿಗೆ ಹೆಸರುವಾಸಿಯಾಗಿದೆ. ಅಂದರೆ ಭಾರತದಲ್ಲಿ ಕಲ್ಲಿನ ಕೆತ್ತನೆಗಾಗಿ ರಾಕ್ ಕಟ್ ಅಂತ ಕರಿತೀವಿ, ರಾಕ್ ಕಟ್ ವಾಸ್ತುಶಿಲ್ಪಿಗೆ ಹೆಸರುವಾಸಿ ಯಾವುದು ಎಲ್ಲೋರ ಗುಹೆಗಳು. ಇಲ್ಲಿ ಕೈಲಾಸನಾಥ ದೇವಸ್ಥಾನ ನಾವು ಕಾಣ್ಬೋದು ಎಲ್ಲರೂ ಕೂಡ. ಅಂದರೆ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ ಎಲ್ಲೋರ ಗುಹೆಗಳಿನ ಬಂಡೆಯಲ್ಲಿ ಕತ್ತರಿಸಿದ ಕೈಲಾಸನಾಥ ದೇವಸ್ಥಾನವು ಹಿಂದೂ ದೇವಾಲಯಗಳಲ್ಲಿ ಅತಿ ದೊಡ್ಡ ದೇವಾಲಯಗಳಲ್ಲಾಗಿದೆ. ಅತಿ ದೊಡ್ಡ ದೇವಾಲಯದಲ್ಲಿ ಒಂದಾಗಿದೆ ಅದು ಕೈಲಾಸನಾಥ ದೇವಸ್ಥಾನ ಎಲ್ಲೋರದಲ್ಲಿರುವುದು. ಇದು ಆಗಿನ ಕಾಲಘಟ್ಟದಲ್ಲಿ ವಾಸಿಸುತ್ತಿದ್ದ ಜನರ ಜೀವನವನ್ನು ಅರ್ಥ ಮಾಡಿಕೊಳ್ಳೋ ದೃಷ್ಟಿಯಿಂದ ಇವು ಅತ್ಯಗತ್ಯವಾಗಿದೆ. ಯಾವುವು? ಎಲ್ಲೋರ ಗುಹೆಗಳು. ಇದು ಹಿಂದೂ, ಬೌದ್ಧ ಮತ್ತು ಜೈನ ದೇವಾಲಯಗಳ ಮತ್ತು ಶಿಲ್ಪಗಳ ಉಪಸ್ಥಿತಿಯ ಪ್ರಾಚೀನ ಭಾರತೀಯ ಇತಿಹಾಸದಲ್ಲಿ ವಿಭಿನ್ನ ನಂಬಿಕೆಗಳನ್ನು ಹೊಂದಿದೆ. ಯಾವುದು? ಎಲ್ಲೋರಾದ ಗುಹೆಗಳು. ಇದಿಷ್ಟು ಎಲ್ಲೋರ ಗುಹೆಗಳ ಮಾಹಿತಿಯಾಗಿದೆ. ನೆಕ್ಸ್ಟ್ ಮೂರನೇ ವಿಶ್ವ ಪರಂಪರೆ ತಾಣಗಳ ಪಟ್ಟಿ ಯಾವುದಂದರೆ ಅದು ಆಗ್ರಾ ಫೋರ್ಟ್. ಅಂದರೆ ಆಗ್ರಾದ ಉತ್ತರ ಪ್ರದೇಶದಲ್ಲಿರುವ ಆಗ್ರಾ ಕೋಟೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಈ ಆಗ್ರಾ ಕೋಟೆ ತಾಜ್ ಮಹಲ್ಗೆ ಸಮೀಪದಲ್ಲಿರುವ ಆಗ್ರಾ ಕೋಟೆಯ ಮೊಘಲ್ ಸಾಮ್ರಾಜ್ಯದ ನಿರ್ಮಿಸಲಾದ ಪ್ರಮುಖ ಸ್ಮಾರಕ ರಚನೆಗಳಲ್ಲಿ ಒಂದಾಗಿದೆ. ಅಂದರೆ ಆಗ್ರಾ ಕೋಟೆಯು ಮೊಘಲ್ ಸಾಮ್ರಾಜ್ಯದಿಂದ ನಿರ್ಮಿಸಲ್ಪಟ್ಟ ಸ್ಮಾರಕವಾಗಿದೆ. ಮೊಘಲ್ ಯುಗದ ಅಕ್ಬರ್ನ ಕಾಲದಲ್ಲಿ ನಿರ್ಮಾಣವಾದ ಆಗ್ರಾ ಕೋಟೆಯು ಪರ್ಷಿಯನ್ ಕಲೆಯ ತೈಮುರಿಡ್ ಮತ್ತು ಭಾರತೀಯ ವಾಸ್ತುಶಿಲ್ಪದ ಸಮ್ಮಿಲನವಾಗಿದೆ. ಈ ವಾಸ್ತುಶಿಲ್ಪ ಇದೆಯಲ್ಲ, ಇದು ಆಗ್ರಾ ಕೋಟೆ, ಇದು ಪರ್ಷಿಯನ್ ಕಲೆಯ ತೈಮುರಿಡ್ ಮತ್ತು ಭಾರತೀಯ ವಾಸ್ತುಶಿ ವಾಸ್ತುಶಿಲ್ಪದ ಸಮ್ಮಿಲನಗಳಾಗಿದೆ. ಹಾಗಾದರೆ ಸುಮಾರು ಸಾವಿರದ ಐನೂರ ಅರವತ್ತೈದು ಸಾವಿರದ ಐನೂರ ಎಪ್ಪತ್ತ್ಮೂರರಲ್ಲಿ ಮೊಘಲ್ ಚಕ್ರವರ್ತಿ ಅಕ್ಬರ್ನಿಂದ ಈ ಆಗ್ರಾ ಕೋಟೆಯನ್ನು ನಿರ್ಮಿಸಲಾಯಿತು. ಈ ಆಗ್ರಾ ಕೋಟೆಯನ್ನು ಏನಂತ ಕರೀತಾರೆ? ಇದನ್ನು ಲಾಲ್ ಕಿಲ್, ಫೋರ್ಟ್ ರೋಜ್ ಅಥವಾ ಕಿಲ್ ಇ ಅಕ್ಬರ್ ಎಂದು ಕರೆಯಲಾಗುತ್ತಿದೆ. ಭಾಳ ಇಂಪಾರ್ಟೆಂಟು, ಇದು ಇತಿಹಾಸ ಸಂಬಂಧಿಸಿದ ಮಾಹಿತಿಯಾಗಿದೆ. ನೋಡಿ, ಈ ಆಗ್ರಾ ಕೋಟೆಯನ್ನು <clears throat> ಕಟ್ಟಿಸಿದವರು ಯಾರಂದ್ರೆ ಅದು ಮೊಘಲ್ ಚಕ್ರವರ್ತಿ ಅಕ್ಬರ್. ಇದನ್ನು ಏನಂತಂತಾರೆ? ಕಿಲ್ ಇ ಅಕ್ಬರಿ, ಲಾಲ್ ಕಿಲ್ ಮತ್ತು ಫೋರ್ಟ್ ರೋಜ್ ಅಂತಲೂ ಕರೆಯಲಾಗುತ್ತಿತ್ತು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಂದರೆ ಇದು ಆಗ್ರಾ ಕೋಟೆ ಇದು ಯಮುನಾ ನದಿಯ ದಡದಲ್ಲಿದೆ. ಇದು ಭಾಳ ಇಂಪಾರ್ಟೆಂಟು.
ಈ ಆಗ್ರಾ ಕೋಟೆಯು ಯಮುನಾ ನದಿಯ ದಡದಲ್ಲಿದೆ. ಸುಮಾರು ಎಂಟು ವರ್ಷಗಳನ್ನು ತೆಗೆದುಕೊಂಡಿತು ಮತ್ತು ಪ್ರತಿದಿನ ಸುಮಾರು ನಾಲ್ಕು ಸಾವಿರ ಕಾರ್ಮಿಕರು ಕೆಲಸ ಮಾಡಿದರು. ಅಂದರೆ ಆಗಿನ ಶತಮಾನ ಅಂದರೆ ಸಾವಿರದ ಐನೂರ ಅರವತ್ತೈದು ಸಾವಿರದ ಐನೂರ ಎಪ್ಪತ್ತ್ಮೂರರಲ್ಲಿ ಈ ಆಗ್ರಾ ಕೋಟೆ ಕಟ್ಟುವಾಗ ಸುಮಾರು ನಾಲ್ಕು ಸಾವಿರ ಕಾರ್ಮಿಕರು ಎಂಟು ವರ್ಷಗಳನ್ನು ತೆಗೆದುಕೊಂಡಿತು ಈ ಕೋಟೆ ನಿರ್ಮಾಣಕ್ಕೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ಯಾವ ವರ್ಷದಲ್ಲಿ ಸೇರ್ಪಡೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸೇರ್ಪಡೆ ಮತ್ತು ಇದು ಯಮುನಾ ನದಿಯ ದಡದಲ್ಲಿದೆ. ಯಾವುದು? ಆಗ್ರಾ ಕೋಟೆ. ಇದಿಷ್ಟು ಆಗ್ರಾ ಕೋಟೆಯ ಮಾಹಿತಿಯಾಗಿದೆ. ನೆಕ್ಸ್ಟ್ ನಾಲ್ಕನೇ ವಿಶ್ವ ಪರಂಪರಾ ತಾಣಗಳ ಪಟ್ಟಿ ಯಾವುದಂದ್ರೆ ಅದು ತಾಜ್ ಮಹಲ್. ಇದನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರಾ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಯಿತು. ಅಂದರೆ ನಾವು ತಾಜ್ ಮಹಲ್ನಲ್ಲಿ ಎಲ್ಲಿ ಕಾಣ್ಬೋದು ಅಂದರೆ ಅದು ಆಗ್ರಾ, ಉತ್ತರ ಪ್ರದೇಶದಲ್ಲಿರುವ ಆಗ್ರಾದಲ್ಲಿ ಕಾಣ್ಬೋದು. ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾದ white marble Mughal architecture Taj ಮಹಲನ್ನು ಚಕ್ರವರ್ತಿ ಶಹಜಹಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ ನೆನಪಿಗೆ ನಿರ್ಮಿಸಿದನು. ನೋಡಿ, ಇದು ತಾಜ್ ಮಹಲನ್ನು ಚಕ್ರವರ್ತಿ ಶಹಜಹಾನು ತನ್ನ ಪತ್ನಿ ಮುಮ್ತಾಜ್ ಮಹಲ್ ನೆನ್ ಮುಮ್ತಾಜಳ ನೆನಪಿಗಾಗಿ ನಿರ್ಮಿಸಿದನು. ಅಂದರೆ ಇದು ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿದೆ. ಯಾವುದಿದು? ವೈಟ್ ಮಾರ್ಬಲ್ ಮೊಘಲ್ ಆರ್ಕಿಟೆಕ್ಚರ್ ಅಂತಲೇ ಕರೀತಾರೆ. ಹಾಗಾದರೆ ಈ ತಾಜ್ ಮಹಲು ಆಗ್ರಾದ ಯಮುನಾ ನದಿಯ ದಡದಲ್ಲಿದೆ. ಇದು ಭಾಳ ಇಂಪಾರ್ಟೆಂಟು. ಆಗ್ರಾ ಕೋಟೆಯು ಕೂಡ ಯಮುನಾ ನದಿಯ ದಡದಲ್ಲಿದೆ, ತಾಜ್ ಮಹಲ್ ಕೂಡ ಯಮುನಾ ನದಿಯ ದಡದಲ್ಲಿದೆ. ಭಾರತದಲ್ಲಿ ಮುಸ್ಲಿಂ ಕಲೆಯ ಆಭರಣ ಎಂದು ಕರೆಯಲಾಗುತ್ತೆ. ಹಾಗಾದರೆ ಈ ತಾಜ್ ಮಹಲ್ ಕೆತ್ತನೆಯನ್ನು jewel of Muslim art in India ಅಂದರೆ ಭಾರತದಲ್ಲಿ ಮುಸ್ಲಿಂ ಕಲೆಯ ಆಭರಣ ಎಂದೇ ಕರೆಯಲಾಗುತ್ತದೆ. ಶಹಜಹಾನ್ ತನ್ನ ನೆಚ್ಚಿನ ಪತ್ನಿ ಮುಮ್ತಾಜ್ ಮಹಲಿಗೆ ಸಮಾಧಿ ಮತ್ತು ಸ್ವತಃ ಶಹಜಹಾನ ಸಮಾಧಿಯೂ ಸಹ ಇದು ಹೊಂದಿದೆ. ಅಂದರೆ ಈ ತಾಜ್ ಮಹಲ್ ಇದೆಯಲ್ಲ, ಇದು ಶಹಜಹಾನ್ನ ಮತ್ತು ಅವನ ಪತ್ನಿ ಮುಮ್ತಾಜ್ನ ಸಮಾಧಿಯನ್ನು ಸಹ ಒಳಗೊಂಡಿದೆ. ಅಂತಂದರೆ ಈ ತಾಜ್ ಮಹಲು ಕುತುಬ್ ಮಿನಾರ್ಗಿಂತ ಎತ್ತರವಾಗಿದೆ. ಅಂದರೆ ಈ ತಾಜ್ ಮಹಲ್ ಎತ್ತರ ಸುಮಾರು ಎಪ್ಪತ್ತ್ಮೂರು ಮೀಟರ್. ಅಂದರೆ ಕುತುಬ್ ಮಿನಾರ್ ಸುಮಾರು ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಎತ್ತರ ಇದ್ದರೆ ಈ ತಾಜ್ ಮಹಲ್ ಸುಮಾರು ಎಪ್ಪತ್ತ್ಮೂರು ಮೀಟರ್ ಎತ್ತರವಿದೆ. ಈ ಚಕ್ರವರ್ತಿ ಆಸ್ಥಾನದ ವಾಸ್ತುಶಿಲ್ಪಿ ಉಸ್ತಾದ್ ಅಹ್ಮದ್ ಲಹರಿ ನೇತೃತ್ವ ವಹಿಸಿದ್ದರು. ಈ ತಾಜ್ ಮಹಲ್ ಯಾರ ನೇತೃತ್ವದಲ್ಲಿ ಕಟ್ತಾ ನೇತೃತ್ವದಲ್ಲಿ ಸ್ಥಾಪನೆ ಆಯ್ತಂದರೆ ವಾಸ್ತುಶಿಲ್ಪಿಯಾದ ಉಸ್ತಾದ್ ಅಹ್ಮದ್ ಲಹರಿ. ಕೇಳಿದರೆ ಪರೀಕ್ಷೆಯಲ್ಲಿ ಭಾಳ ಇಂಪಾರ್ಟೆಂಟು. ಈ ಪ್ರೀತಿಯ ಸಂಕೇತವನ್ನು ನಿರ್ಮಿಸುವ ಬೃಹತ್ ಯೋಜನೆಯಲ್ಲಿ ಕೊಡುಗೆ ನೀಡಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರನ್ನು ನೇಮಿಸಲಾಗಿದೆ. ಅಂತಂದರೆ ಈ ತಾಜ್ ಮಹಲನ್ನು ಈ ಶಹಜಹಾನ್ ಕಟ್ಟಿದ್ರಲ್ಲ, ಶಹಜಹಾನ್ ಕಟ್ಟಿದ್ರಂದರೆ ಅದರ ಉಸ್ತುವಾರಿ ಯಾರು ವಹಿಸಿದ್ರಂದರೆ ಆಗಿನ ಚಕ್ರವರ್ತಿಯ ಆಸ್ಥಾನದಲ್ಲಿದ್ದ ಶಹಜಹಾನ್ ಚಕ್ರವರ್ತಿ ಆಸ್ಥಾನದಲ್ಲಿದ್ದ ವಾಸ್ತುಶಿಲ್ಪಿ ಉಸ್ತಾದ್ ಅಹ್ಮದ್ ಲಹರಿ ನೇತೃತ್ವದಲ್ಲಿ ಈ ತಾಜ್ ಮಹಲನ್ನು ನಿರ್ಮಿಸಲಾಯಿತು. ಇದಿಷ್ಟು ತಾಜ್ ಮಹಲ್ ಸಂಬಂಧಿಸಿದ ಮಾತಿಯ ಮಾಹಿತಿ ಮಾಹಿತಿಯಾಗಿದೆ. ನೆಕ್ಸ್ಟ್ ಐದನೇ ವಿಶ್ವ ಪರಂಪರಾ ತಾಣಗಳ ಪಟ್ಟಿ ಯಾವುದಂದ್ರೆ ಅದು ಕೊನಾರ್ಕ್ನ ಸೂರ್ಯ ದೇವಾಲಯ. ಇದನ್ನು ಒಡಿಶಾ ರಾಜ್ಯದಲ್ಲಿ ಕಾಣ್ಬೋದು. ಯಾವುದು? ಕೊನಾರ್ಕ್ನ ಸೂರ್ಯ ದೇವಾಲಯವು. ಇದನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಹಾಗಾದರೆ ಒಡಿಶಾದಲ್ಲಿರುವ ಕೊನಾರ್ಕ್ನ ಸೂರ್ಯ ದೇವಾಲಯವು ಸುಮಾರು ಹದಿಮೂರನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಈ ದೇವಾಲಯನ. ಯಾವುದು? ಕೊನಾರ್ಕ್ನ ಸೂರ್ಯ ದೇವಾಲಯವನ್ನು. ಕ್ರಿಸ್ತಶತಕ ಸಾವಿರದ ಇನ್ನೂರ ಐವತ್ತರಲ್ಲಿ ಪೂರ್ವ ಗಂಗಾ ರಾಜವಂಶನಾದ ರಾಜ ನರಸಿಂಹ ದೇವ ಒಂದು ಈ ಕೊನಾರ್ಕ್ನ ಸೂರ್ಯ ದೇವಾಲಯ ನಿರ್ಮಿಸಿದನು. ಇದು ಭಾಳ ಇಂಪಾರ್ಟೆಂಟು. ಹಾಗಾದರೆ ಕೊನಾರ್ಕ್ನ ಸೂರ್ಯ ದೇವಾಲಯನು ರಾಜ ನರಸಿಂಹದೇವ ನರಸಿಂಹದೇವ ಒಂದು ಒನ್ ನಿರ್ಮಿಸಿದವನು. ಹಾಗಾದರೆ ಈ ಸೂರ್ಯ ದೇವಾಲಯವು ಕೆತ್ತಿದ ಕಲ್ಲಿನ ಚಕ್ರ, ಕಂಬಗಳು ಮತ್ತು ಗೋಡೆಗಳನ್ನು ಹೊಂದಿರುವ ದೈತ್ಯಾಕಾರದ ರಥದ ಆಕಾರದಲ್ಲಿರುವ ಮತ್ತು ಆರು ಅಗಾಧವಾಗಿ ಕೆತ್ತಿದ ಕುದುರೆಗಳಿಂದ ಮುನ್ನಡೆಸಲ್ಪಡುತ್ತದೆ. ಅಂದರೆ ಈ ಕಲ್ಲಿನ ಚಕ್ರ, ಈ ಕಲ್ಲಿನ ಚಕ್ರವನ್ನು ನಾವು ಚಕ್ರಗಳು, ಕಂಬಗಳು ಮತ್ತು ಗೋಡೆಗಳಿಂದ ಹೊಂದಿರುವ ರಥದ ಆಕಾರದಲ್ಲಿರುವ ಅದರಲ್ಲಿ ಅಗಾಧವಾಗಿ ಕುದುರೆಗಳಿಂದ ಕೆತ್ತನೆಯಿಂದ ಮುನ್ನಡೆಸ ಮುನ್ನಡೆಸಲ್ಪಟ್ಟಿದೆ. ಹಾಗಾದರೆ ಈ ದೇವಾಲಯವನ್ನು ಮೂಲತಃ ಚಂದ್ರಭಾಗ್ ನದಿಯ ಮುಖದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಯಾವುದು? ಕೊನಾರ್ಕ್ನ ಸೂರ್ಯ ದೇವಾಲಯವು ಮೂಲತಃ ಚಂದ್ರಭಾಗ್ ನದಿಯ ಮುಖಭಾಗದಲ್ಲಿ ನಿರ್ಮಿಸಲಾಗಿದೆ. ಭಾರತದಲ್ಲಿನ ಈ ವಿಶ್ವ ಪರಂಪರೆ ತಾಣವು ಆಗ ಪ್ರಸಿದ್ಧದ ಆಗ ಅಂದರೆ ಕ್ರಿಸ್ತಶತಕ ಹದಿಮೂರನೇ ಶತಮಾನದಲ್ಲಿ ಸಾಂಪ್ರದಾಯಿಕ ಶೈಲಿಯಾದ ಕಳಿಂಗ ವಾಸ್ತುಶಿಲ್ಪದ ವೈಭವವನ್ನು ಪ್ರತಿಬಿಂಬಿಸುತ್ತದೆ. ಅಂದರೆ ಹದಿಮೂರನೇ ಶತಮಾನದಲ್ಲಿ ಈ ಸೂರ್ಯ ದೇವಾಲಯನ ಕೊನಾರ್ಕ್ ಆಗಿನ ಕಳಿಂಗ ವಾಸ್ತುಶಿಲ್ಪದ ವೈಭವವನ್ನು ಪ್ರತಿಬಿಂಬಿಸುತ್ತದೆ. ಇದಿಷ್ಟು ಸೂರ್ಯ ದೇವಾಲಯದ ಕೊನಾರ್ಕ್ದ ಸೂರ್ಯ ದೇವಾಲಯದ ಮಾಹಿತಿಯಾಗಿದೆ. ನೆಕ್ಸ್ಟ್ ಆರನೇ ವಿಶ್ವ ಪರಂಪರಾ ತಾಣಗಳ ಪಟ್ಟಿಯಲ್ಲಿ ಯಾವುದಂದ್ರೆ ಅದು group of monuments at Mahabalipuram, ಅಂದರೆ ಮಹಾಬಲಿ ಮಹಾಬಲಿಪುರಂನಲ್ಲಿರುವ ಸ್ಮಾರಕಗಳ ಸಮೂಹ. ಇದನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಗೆ ಸೇರ್ಪಡೆ ಮಾಡಲಾಯಿತು. ಹಾಗಾದರೆ ಈ ಮಹಾಬಲಿಪುರಂನ ಸ್ಮಾರಕಗಳ ಸಮೂಹಗಳನ್ನು ಯಾವ ರಾಜ್ಯದಲ್ಲಿ ಕಾಣ್ಬೋದು ಅಂದರೆ ನಾವು ತಮಿಳುನಾಡು ರಾಜ್ಯದಲ್ಲಿ. ಈ ಪಂಚರಥ ದೇವಾಲಯಗಳು, ಗಣೇಶ ರಥ, ಮಹಾಬಲಿಪುರಂನ ಗುಹಾ ದೇವಾಲಯಗಳು, ತೀರ ದೇವಾಲಯ ಮತ್ತು ಒಕ್ಕಲನೇಶ್ವರ ದೇವಾಲಯ ಮತ್ತು ಗಂಗೆಯ ಮೂಲ ಸೇರಿದಂತೆ ಈ ಸೇರಿದಂತೆ ರಚನಾತ್ಮಕ ದೇವಾಲಯಗಳಾಗಿದ್ದಾವೆ. ಅಂತಂದರೆ ಇಲ್ಲಿ ನಾವು ಮಹಾಬಲಿಪುರಂನಲ್ಲಿರುವ ಸ್ಮಾರಕಗಳ ಸಮೂಹಗಳು ಅಂದರೆ ಈ ದೇವಾಲಯಗಳ ಸಮೂಹವಾಗಿದೆ. ಅದರಲ್ಲಿ ಯಾವುವು ನೋಡಿ, ಪಂಚರಥಗಳ ದೇವಾಲಯಗಳು, ಗಣೇಶ ರಥ ಮತ್ತು ಮಹಾಬಲಿಪುರನ ಗುಹಾ ದೇವಾಲಯಗಳು, ಒಕ್ಕಲನೇಶ್ವರ ದೇವಾಲಯಗಳು, ಗಂಗೆಯ ಮೂಲ ಸೇರಿದಂತೆ ಇವೆಲ್ಲ ರಚನಾತ್ಮಕ ದೇವಾಲಯಗಳಿವೆ. ಈ ದೇವಾಲಯಗಳನ್ನು ಬಂಗಾಳ ಕೊಲ್ಲಿಯ ಕೋರಮಂಡಲ ಕರಾವಳಿಯಲ್ಲಿರುವ ಮಹಾಬಲಿಪುರ ಪಟ್ಟಣದಲ್ಲಿ ನಾವು ಕಾಣಬಹುದಾಗಿದೆ.
ಈ ದೇವಾಲಯಗಳನ್ನು ಪಲ್ಲವ ದೊರೆಗಳ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಹಾಗಾದರೆ ಮಹಾಬಲಿಪುರಂನ ಮಹಾಬಲಿಪುರಂನ ದೇವಾಲಯಗಳ ಸಮೂಹಗಳನ್ನು ಪಲ್ಲವ ದೊರೆಗಳ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯಗಳ ಗಮನಾರ್ಹ ವೈಶಿಷ್ಟ್ಯವೇನೆಂದರೆ ಇವೆಲ್ಲವೂ ಬಂಡೆಯಿಂದ ಕೆತ್ತಲಾಗಿದೆ ಮತ್ತು ಭಾರತ ರಥ ವಾಸ್ತುಶಿಲ್ಪದ ವಿಷಯದಲ್ಲಿ ಪ್ರಮುಖವಾಗಿದೆ. ಅಂದರೆ ಇಲ್ಲಿ ಮಾಮ್ಲಾಪುರಂ ಅಂದರೆ ಮಹಾಮಲ್ಲ ಎಂದರೆ ಮಾಮ್ಲಾಪುರಮಲ್ಲಿ ಮಾಮ್ ಮಾಮ್ಲಾ ಎಂದರೆ ಶ್ರೇಷ್ಠ ಕುಸ್ತಿಪಟು ಮತ್ತು ಏಳನೇ ಶತಮಾನದ ರಾಜ ನರಸಿಂಹವರ್ಮವನ್ನು ಇದು ಉಲ್ಲೇಖಿಸುತ್ತದೆ. ಯಾವುದು? ನರಸಿಂಹವರ್ಮನ್ ಅಂದರೆ ಮಹಾಬಲಿ ಮಹಾಬಲಿಪುರಂನಲ್ಲಿರುವ ಮಾಮ್ಲಾಪುರಂನಲ್ಲಿ ನರಸಿಂಹವರ್ಮನನ್ನು ಉಲ್ಲೇಖಿಸ್ ಉಲ್ಲೇಖಿಸಲಾಗಿದೆ. ಅಂದರೆ ಇಲ್ಲಿ ಬಂಡೆಗಳು ಕೆತ್ತಲಾಗಿದೆ ಆ ಕೆತ್ತನೆಗಳನ್ನು. ಇದಿಷ್ಟು ಮಹಾಬಲಿಪುರಂನ ಸ್ಮಾರಕಗಳ ಸಮೂಹಗಳ ಬಗ್ಗೆ ಮಾಹಿತಿಯಾಗಿದೆ. Thanks for watching this video. Please like, comment and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಮ್ಮ Nava Diksuchi Academyಗೆ ನಿಮ್ಮೆಲ್ಲರ ಸಹಕಾರ ಮತ್ತು ಸಹಕಾರ ಮತ್ತು ಬೆಂಬಲ ನಮಗೆ ಅಗತ್ಯವಾಗಿದೆ. ಹಾಗಾದರೆ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂಥ ವಿಶ್ವ ಯುನೆಸ್ಕೋದ ವಿಶ್ವ ಪರಂಪರಾ ತಾಣಗಳ ಪಟ್ಟಿಯನ್ನು ಡೀಟೇಲಾಗಿ ಡಿಸ್ಕಸ್ ಮಾಡೋಣ. Thank you.